ಹಾಯ್, ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ಆ, ಇವತ್ತು ನನ್ನ ಕಿನ್ನಿ ಶ್ರೇಯದ ಬರ್ತ್ಡೇ ನೋಡಿ. ನಮ್ಮ ಬರ್ತ್ಡೇ ಬಾಯ್ಲಿ ರೆಡಿಯಾಗಿದ್ದಾನೆ ಸ್ಕೂಲಿಗೆ ಹೊರಟು. ಆ, ಇವತ್ತು ಅವನ ಹುಟ್ಟಿದ ದಿನ. ಇವತ್ತಿಗೆ ಎಷ್ಟು ವರ್ಷ ಆಯಿತು ಮಗ ನಿಮಗೆ?
ಸೆವೆನ್.
ಸೆವೆನ್ ಇಯರ್ ಕಂಪ್ಲೀಟ್ ಆಯ್ತಲ್ಲ ಇವತ್ತು. ಆ, ನಮ್ಮ ಶ್ರೇಯಿಗೆ ಸೆವೆನ್ ಇಯರ್ ಕಂಪ್ಲೀಟ್ ಆಯಿತು. ತುಂಬ ಖುಷಿ ಆಗ್ತಾ ಉಂಟು. ಹೇಗೆ ಅವನು ದೊಡ್ಡವನಾದ ಅಂತ ನನಗೆ ಗೊತ್ತಾಗ್ತಿಲ್ಲ. ಇಷ್ಟು ಸಣ್ಣ ಪಾಪು ಇದ್ದ. ಸೊ ತುಂಬ ಕಷ್ಟಪಟ್ಟು, ತುಂಬ ನೋವುಗಳನ್ನು ಅನುಭವಿಸಿ ಇವನ್ನ ಆ, ಭಾರಿ ಕಷ್ಟದಲ್ಲಿ ಒಂಬತ್ತು ತಿಂಗಳು ಹೊಟ್ಟೆಲಿಟ್ಕೊಂಡು ಆ, ಹೊತ್ತು ಹೆತ್ತು ಸಾಕಿ ಇಷ್ಟು ದೊಡ್ಡವನಾಗಿ ಮಾಡಿದ್ದೇನೆ. ಸೊ ನಾನು ಇವನನ್ನು ತುಂಬ ಪ್ರೀತಿಯಿಂದ ಸಾಕಿದ್ದಕ್ಕೆ ನನ್ನನ್ನು ಕೂಡ ಅಷ್ಟೇ ಪ್ರೀತಿ ಮಾಡ್ತಾನೆ ನನ್ನ ಬಿಟ್ಟ ಶ್ರೇಯು. ಹಾಗೆ ಮ್, ಖುಷಿ ಆಗ್ತಾ ಉಂಟು. ಮಕ್ಕಳು ದೊಡ್ಡವರಾದರೂ ಒಂದು ನಮಗೆ ಒಂದು ಖುಷಿ ಅಲ್ವಾ? ಆ, ಹಾಗೆ ಇವತ್ತೊಂದು ಸಣ್ಣ ಮಟ್ಟಕ್ಕೆ ಶ್ರೇಯುನ ಬರ್ತ್ಡೇ ಗಮ್ಮತ್ತು ಮಾಡಬೇಕು. ಎಂತ ಬೇಕು ಶ್ರೇಯ ನಿನಗೆ?
ಕೇಕ್.
ಕೇಕ್ ಆಗ್ಬೋದಾ? ಹ್ಮ್, ಒಂದು ಸಣ್ಣ ಕೇಕ್ ತರುವ ಆಯಿತಾ? ಮತ್ತೆ ಮತ್ತೆ ಎಂತ ನಿಮ್ಮ ಸ್ಕೂಲ ಮಕ್ಕಳಿಗೆ ಎಂತಾದರೂ ಕೊಡುದಾ ಬೇಡವಾ? ಎಂತ ಮಾಡೋದು? ಕೊಡುವನಾ? ಹ್ಞೂ, ಪೆನ್ಸಿಲ್ ಕೊಡುವಲ್ಲ? ಹ, ಇವತ್ತು ಶ್ರೇಯನ ಅಚ್ಚು ಬಂದ. ಹಾಯ್ ಇಲ್ಲ. ಹ್ಞೂ, ಅಚ್ಚು ಕೂಡ ರೆಡಿ ಆಗಿದ್ದಾರೆ ಈಗ ಸ್ಕೂಲಿಗೆ ಹೊರಟು. ಮತ್ತು ಇವರ ಕ್ಲಾಸಿನ ಮಕ್ಕಳೆಲ್ಲರೂ ಏನಾದರೂ ಒಂದು ಕೊಡ್ತಾರೆ ಅವರ ಬರ್ತ್ಡೇಗೆ, ಪೆನ್ಸಿಲ್, ಇರೇಸರ್ ಎಲ್ಲ ಕೊಡ್ತಾರೆ. ಹಾಗೆ ನಾವು ಸಹ ಈ ಸಲ ಒಂದು ಪೆನ್ಸಿಲ್ ಕೊಡುವ ಅಂತಂದರೆ ವರ್ಷ ಸಹ ಕೊಡ್ತೇವೆ, ಇಲ್ಲ ಅಂತಲ್ಲ. ಆಮ್, ಕಳೆದ ಸಲ ಏನೋ ಕೊಡಲಿಲ್ವ ಅಂತಲ್ಲ ಮಗ? ಕಳೆದ ಸಲ ಏನೋ ಅದು ಸ್ವಲ್ಪ ಗಡಿಬಿಡಿ ಆಯಿತು, ತುಂಬ ಹೊತ್ತು ಗಡಿಬಿಡಿಯಲ್ಲಿ ನನಗೆ ತೆಗೆದು ಕೊಡಲಿಕ್ಕೆ ಆಗಲಿಲ್ಲ. ಮತ್ತು ಅದರ ನೆಕ್ಸ್ಟ್ ಡೇ ಕೊಡೋದು ಬೇಡ ಅಂತ ಆಯಿತು. ಕೊಟ್ಟರೆ ಆ ಬರ್ತ್ಡೇ ದಿವಸ ಕೊಡಬೇಕು, ಅದರ ನೆಕ್ಸ್ಟ್ ಡೇ ಬೇಡ ಅಂತೇಳಿ ಸುಮ್ಮನೆ ಆದೆ. ಈ ಸಲ ಅದಕ್ಕೆ ಈಗ ಹೋಗುವಾಗಲೇ ಪರ್ಚೇಸ್ ಮಾಡಿ ಕೊಡೋದು. ಮತ್ತು ರಾತ್ರಿ ಒಂದು ಸ್ವಲ್ಪ ಸಣ್ಣ ಮಟ್ಟಕ್ಕೆ ಏನಾದರೂ ಗಮ್ಮತ್ತು ಮಾಡಿ ಒಂದು ಸಣ್ಣ ಪಿಟ್ಟೆ ಕೇಕ್ ತಂದು ಕಟ್ ಮಾಡುವ ಅಲ್ಲ ಮಗ?
ಹಾಂ.
ಗುಡ್. ಅಯ್ಯೋ, ಗುಡ್ ಮಗ, ಗುಡ್ ಆಯಿತಾ? ಹುಷಾರಾಗಬೇಕು ಮಗ.
ಹ್ಞೂ.
ಸೊ ಇಲ್ಲದ್ರೆ ಬೆಳಿಗ್ಗೆ ಅವರಿಗೆ ಹೇಳಬೇಕು ಅಂತ ಇಲ್ಲ, ಅವನು ಬೇಗ ಆ, ಎದ್ದು ಅವರಷ್ಟೇ ಹೋಗಿ ಸ್ನಾನ ನಾನು ಮಾಡಿಸ್ತೇನೆ, ನಾನೇ ಸ್ನಾನ ಮಾಡಿಸೋದು. ಇಲ್ಲಾಂದರೆ ನಮ್ಮ ಯಜಮಾನ್ರು ಸ್ನಾನ ಮಾಡಿ ಬಂದು ಫಸ್ಟಿಗೆ ಅವನು ದೇವರಿಗೆ ಕೈ ಮುಗ್ದು ಮತ್ತೆ ನನಗೆ ಚಾಮಿ ಪ್ರಸಾದ ಹಾಕಿ ಅಂತ ಹೇಳ್ತಾನೆ. ಈಗ ನನ್ನ ಕಾಲು ಕಾಲು ಮುಟ್ಟಿ ಅವನ ಆಶೀರ್ವಾದ ತಗೊಳ್ತಾನೆ, ಮತ್ತು ಅವನ ಪಪ್ಪನ ಕಾಲು ಮುಟ್ಟಿ ಆಶೀರ್ವಾದ ತಗೊಳ್ತಾನೆ. ಇದು ಅವನ ಡೈಲಿ ರುಟೀನ್. ಸೊ ಅವನಿಗೆ ಯಾರು ಹೇಳಬೇಕು ಅಂತ ಇಲ್ಲ. ಆ, ಅದು ಅವನಿಗೆ ಯಾಕೋ ತುಂಬ ಇಷ್ಟ. ಅವನಿಗೆ ಅವನು ಹೇಳ್ತಾನೆ ಅಂದರೆ ಚಾಮಿ ಮತ್ತು ಅಮ್ಮ ಮತ್ತು ಪಪ್ಪ ಆ, ಎಲ್ಲರೂ ದೇವರಂತೆ ಅವನಿಗೆ ಅಲ್ಲ ಮಗ?
ಹ್ಞೂ.
ಹ್ಞೂ, ನನ್ನ ಕಿನ್ನಿ ಕೃಷ್ಣ ಅಲ್ಲ ಇವನು. ಆ, ಅದಕ್ಕಿಂತ ದೊಡ್ಡ ವಿಷಯ ಅಂತ ಗೊತ್ತಾ? ಇವನಿದ್ದಾನಲ್ಲ ನಮ್ಮ ಇವ, ಓ, ಭಾಷೆ ಇಲ್ಲದವ, ಅವನ ಕಾಲು ಸಿಡಿತಾನೆ ಇವನು ಅಲ್ಲ ಮಗ? ಅಣ್ಣನ ಕಾಲು ಹಿಡಿದ. ಇವತ್ತು ಬರ್ತ್ಡೇ ಅಲ್ಲ, ವಿಶ್ ಮಾಡಿದ್ಯೇನಾ? ವಿಶ್ ಮಾಡು ಬೆಳಿಗ್ಗೆ, ಈಗ ಮಾಡು ವಿಶ್ ಪಾಪ ಅವನಿಗೆ.
Ready. Thank you.
ಶೇಲೆ ಅಮ್ಮನಿಗೆ ಎಷ್ಟು ಕೊಟ್ಟೆ ಮಗ? ಹಾಂ, ಹಾಂ, ಗಿಫ್ಟಾ?
ತಗೊಂಬ.
ಎಂಥದದು ಗಿಫ್ಟ್? ನೋಡು ನೋಡಿ, ಇದು ಶ್- ಅಚ್ಚು ಕೊಟ್ಟದ್ದು ಶ್ರೇಯಿಗೆ ಗಿಫ್ಟ್ ಪೆನ್. ನಿನಗೆ ನಾನೆಂತ ಕೊಡೋದು ಗಿಫ್ಟ್? ಎಂತ ಕೊಡೋದು ನಿನಗೆ? ನೋಡುವ ಮತ್ತೆ ಅಲ್ಲ, ಸಂಜೆ ಈಗ ಹೊರಡುವ. ಗಂಟೆ ಆಯಿತು, ಎಂಟು ಮುಕ್ಕಾಲಾಗ್ತಾ ಬಂತು. ಇನ್ನು ಶಾಪಿಗೆ ಹೋಗಿ ಒಂದು ಮ್, ಎರಡು ಮೂರು ಪ್ಯಾಕೆಟ್ ಇದು ಎಂತ ಪೆನ್ಸಿಲ್ ಬಾಕ್ಸ್ ತಗೊಂಡು ಮತ್ತೆ ಅದು ಕೊಡೋದನ್ನು ಕೊಟ್ಟು ಸ್ಕೂಲಿಗೆ ಕಳಿಸ್ಬೇಕು. ಮತ್ತು ಸಂಜೆ ಬಂದು ಆಮ್, ನೋಡುವ, ಗಮ್ಮತ್ತು ಮಾಡುವ ಆಯಿತಾ? ಸ್ವಲ್ಪ ಬೇಗ ಬರುವ, ಟ್ಯೂಷನ್ ಬೇಕಾದ್ರೆ ಹೋಗೋದು ಬೇಡ ಆಯಿತಾ ಇವತ್ತು? ಓಕೆ, ನಾವೀಗ ಸ್ಕೂಲಿಗೆ ಹೊರಡ್ತೇವೆ. ಮತ್ತು ಸಂಜೆ ನೋಡುವ ಎಂತೆಲ್ಲ ಆಗ್ತದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನಾನು. ಓಕೆ, ಬಾಯ್ ಇವಾಗ.
Bye guys.
ನಾವೀಗ ತಾನೇ ಮನೆಗೆ ತಲುಪಿದೆವು. ಮಕ್ಕಳನ್ನು ಟ್ಯೂಷನಿಗೆ ಬಿಟ್ಟಿದ್ದೆ ಸ್ಕೂಲಿಂದ, ಅಲ್ಲಿಂದ ಕರ್ಕೊಂಡು ಮತ್ತೆ ಇವತ್ತು ಶ್ರೇಯುದು ಬರ್ತಡೇ ಅಲ್ವಾ, ಹಾಗೆ ಅವನ ಬರ್ತ್ಡೇಗೆ ಸ್ವಲ್ಪ ಸಣ್ಣ ಮಟ್ಟಕ್ಕೆ ಒಂದು ಸೆಲೆಬ್ರೇಟ್ ಮಾಡುವ ಅಂತ ಹೇಳಿ ಕೇಕ್ ಆಗಿರ್ಬೋದು ಮತ್ತು ಕೆಲವೊಂದು ಐಟಮ್ ಪರ್ಚೇಸ್ ಇತ್ತು, ಎಲ್ಲ ಪರ್ಚೇಸ್ ಮಾಡಿಕೊಂಡು ನೋಡಿ ಈಗ ಏಳುವರೆ ಆಗ್ತಾ ಬಂತು ಗಂಟೆ. ಏಳುವರೆ ಗಂಟೆ ಅಷ್ಟೊತ್ತಿಗೆ ನಾವು ಮನೆಗೆ ತಲುಪಿದ್ದೇವೆ. ನನಗಂತೂ ಕೂರ್ತಾನೆ ಇಲ್ಲ. ನಾನು ಮಾಮೂಲಾಗಿ ಏಳುವರೆ ನನ್ನ ಡ್ಯೂಟಿ ಟೈಮ್, ಏಳುವರೆ ಗಂಟೆಗೆ ನಾನು ಅಲ್ಲಿಂದ ಮತ್ತೆ ಕ್ಲೋಸ್ ಆಗ್ತದೆ ಹೋಟೆಲ್. ಆಮೇಲೆ ನಾನು ಅಲ್ಲಿಂದ ಸೀದಾ ಬಂದು ಮಕ್ಕಳನ್ನು ಟ್ಯೂಷನಿಂದ ಕರ್ಕೊಂಡು ಮನೆಗೆ ಬರೋದು. ಇವತ್ತು ಆರು ಗಂಟೆಗೆ ನಾನು ಮ್, ಅಲ್ಲಿಂದ ಹೊರಟಿದ್ದೇನೆ. ಆದರೆ ನನಗೆ ಅದು ಇದೊಂದು ಪರ್ಚೇಸ್ ಆಗುವಾಗ ಇಷ್ಟು ಲೇಟ್ ಆಯಿತು ನೋಡಿ. ಮಕ್ಕಳನ್ನ ಟ್ಯೂಷನಿಗೆ ಬಿಟ್ಟೆ ಅಲ್ವ ನಾಲ್ಕು ಗಂಟೆಗೆ ಸ್ಕೂಲಿಂದ, ಅಲ್ಲಿಂದ ನಾನು ಅದು ಇದೊಂದು ಪರ್ಚೇಸಿಗೆ ಹೋದವಳು ಫುಲ್ ಅವತ್ತು ಹೊರಗಡೆ ಸುತ್ತಾಡಿದೇ ಸುತ್ತಾಡಿದ್ದು. ಸೊ ನೋಡಿ ಇಲ್ಲೇ ಉಂಟೆಲ್ಲ ನೋಡಿ, ಇಲ್ಲಿ ಗಾಡಿ ನಿಲ್ಲಿಸಿ ಇಲ್ಲೆಲ್ಲ ರಾಶಿ ಹಾಕಿದ್ದೇನೆ. ಆಮ್, ಹಾಗೆ ಒಂದು ಎರಡು ಗಿಫ್ಟೆಲ್ಲ ತಗೊಂಡು ಬಂದಿದ್ದೇನೆ. ಅವನು ಮೊನ್ನೆಯಿಂದ ಹೇಳ್ತಾ ಇದ್ದಾನೆ ನಂಗೆ ಗಿಫ್ಟ್ ಬೇಕು ಗಿಫ್ಟ್ ಬೇಕು ಅಂತ. ಆ, ಒಂದು ಐಟಮ್ ಕೇಳ್ತಾ ಇದ್ದ, ಹಾಗೆ ನಿಮಗೆ ಹೇಳೋದು ಬೇಡ ಅದೆಂತ ಅಂತ. ಹಾಗೆ ಅವನಿಗೆ ಇಷ್ಟ ಆಗುವಂಥ ಗಿಫ್ಟ್ ತಂದಿದ್ದೇನೆ. ಹಾಗೆ ಅದ್ರ ಜೊತೆಗೆ ಒಂದು ಅಚ್ಚುಗೊಂದು ಗಿಫ್ಟ್ ತಂದಿದ್ದೇನೆ. ಅಂದರೆ ಎರಡು ಗಿಫ್ಟ್ ತಗೊಂಡಿದ್ದೇನೆ, ಅದೊಂದು ಅಚ್ಚುಗೆ ಮತ್ತೊಂದು ಶ್ರೇಯುಗೆ. ಆದರೆ ಅದು ಇಬ್ಬರಿಗೂ ಯೂಸ್ ಆಗುವಂಥದ್ದು ತಗೊಂಡದ್ದು ನಾನು, ಅಂದರೆ ಯಾರಿಗೂ ಬೇಜಾರಾಗಬಾರ್ದು ಅಂತೇಳಿ. ಆಮ್, ಎರಡು ಐಟಮ್ ಕೂಡ ಇಬ್ಬರಿಗೂ ಶೇರ್ ಮಾಡ್ಕೊಳ್ಬೋದು ಅಂತ ಒಂದು ಐಟಮ್ ತಗೊಂಡು ಬಂದಿದ್ದೆ ನಾನು ಗಿಫ್ಟ್. ಮತ್ತು ಎಂತ ಅಂತ ಹೇಳಿದರೆ, ಮತ್ತು ಬಿರಿಯಾನಿ ಬೇಕು ಕಬಾಬ್ ಬೇಕು ಅಂತ ಹೇಳಿದ ಆ, ಶ್ರೇಯು. ಇವತ್ತು ಬಿರಿಯಾನಿ ಕಬಾಬ್ ಮಾಡಿಕೊಡ್ಬೇಕು ನನ್ನ ಬರ್ತ್ಡೇಗೆ ಅಂತ. ಹಾಗೆ ಚಿಕನ್ ಎಲ್ಲ ತಗೊಂಡು ಬಂದಿದ್ದಾನೆ. ಇನ್ನು ಎಲ್ಲ ರೆಡಿ ಆಗಬೇಕಷ್ಟೇ. ಅನ್ನ, ಸಾಂಬಾರು, ಬಿರಿಯಾನಿ ಮತ್ತು ಎಂತ ಒಂದು ಕಬಾಬ್ ಹೇಳಿದ, ಎಲ್ಲ ಐಟಮ್ ಕೂಡ ಇನ್ನೂ ರೆಡಿ ಆಗಬೇಕಷ್ಟೇ. ಸೊ ತುಂಬ ಸುಸ್ತಾಗ್ತಾ ಉಂಟು ನನಗೆ ಒಂದು ಕಡೆಯಿಂದ ಫುಲ್ ಇವತ್ತು ಬೆಳಗ್ಗೆಯಿಂದ ತಲೆನೋವು. ತಲೆನೋವು ಎಷ್ಟು ಉಂಟು ಅಂತ ಹೇಳಿದರೆ, ಅದೇ ನಾನು ಬೆಳಗ್ಗೆ ಸ್ವಲ್ಪ ಅಪ್ಸೆಟ್ ಆದೆ. ನಾನು ಅದೇ ನಂದು ಎಂತ ಹೇಳೋದು, ಆಮ್, ಎಲ್ಲ ಫ್ಲ್ಯಾಶ್ ಬ್ಯಾಕಿಗೆ ಹೋದೆ ಅಲ್ಲ, ಹಾಗೆ ಅದು ನೆನಪಾಗ್ತಾ ಇತ್ತು. ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ನಾನು ಶ್ರೇಯಿದು ಫೋಟೋ ಎಲ್ಲ ಎಡಿಟ್ ಮಾಡಿ ಸ್ಟೇಟಸ್ ಹಾಕಿದೆ ಅವನ ಬರ್ತ್ಡೇಗೆ. ಹಾಗೆ ಸ್ಟೇಟಸ್ ಹಾಕಿ ಆಮೇಲೆ ನನಗೆ ನಿದ್ದೆ ಬರಲಿಲ್ಲ ಆಯಿತಾ. ಅಲ್ಲಿಂದ ಬೆಳಿಗ್ಗೆ ತನಕ ನನಗೆ ಎಚ್ಚರ ಆಗುವಾಗ ಆಗುವಾಗ ನನಗೆ ಅದೇ ನನ್ನ ಹಳೆ ನೆನಪೆಲ್ಲ ನನಗೆ ಕಾಡ್ತಾ ಇತ್ತು, ತುಂಬ ಬೇಜಾರಾಗ್ತಾ ಇತ್ತು. ಸೊ ನನಗೆ ಗೊತ್ತಿಲ್ಲದೆ ನನ್ನ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಹರಿತಾ ಇತ್ತು. ಹಾಗೆ ಬೆಳಿಗ್ಗೆ ಸರಿ ನಿದ್ರೆನೂ ಇರಲಿಲ್ಲಲ್ಲ ರಾತ್ರಿ. ಹಾಗೆ ಬೆಳಗ್ಗೆ ಮತ್ತೆ ಫುಲ್ ಏನು ಹೇಳೋದು, <laughs> ನನಗೆ ಮೂಡೇ ಇರಲಿಲ್ಲ ಇವತ್ತು, ತಲೆನೋವು ಬಂದುಬಿಟ್ಟಿದೆ ಇವತ್ತು ನೋಡಿ ಸಡನ್ನಾಗಿ. ಇವಾಗ ಹೀಗೆ ಫುಲ್ ಅರ್ಧ ತಲೆನೋವು ಆಗ್ತಾ ಉಂಟು, ಈ ತ ಇಲ್ಲಿಂದ ಇಲ್ಲೆಲ್ಲ ತಲೆನೋವು, ಮತ್ತು ಸ್ವಲ್ಪ ಕೋಲ್ಡ್ ಆಗಿದೆ ನನಗೆ, ಸ್ವಲ್ಪ ಶೀತ ಕೂಡ ಉಂಟು. ಹಾಗೆ ಈಗ ಇನ್ನು ಲೇಟ್ ಮಾಡಿದರೆ ಆಗೋದಿಲ್ಲ. ಒಂದು ಅವನ ಒಂದು ಹುಟ್ಟಿದ ದಿನ ಅಲ್ವಾ, ನನಗೂ ಖುಷಿ ಇದೆ, ನನ್ನ ಮಕ್ ಮಗನಿಗೂ ಖುಷಿ ಇದೆ. ಹಾಗೆ ಅಚ್ಚು ಕೂಡ ಕಾಯ್ತಾ ಇದ್ದಾನೆ ಇವತ್ತು ಎಂತ ಗಮ್ಮತ್ತು ಮಾಡ್ತಾರೆ ಅಂತ. ಅವನದು ಏನು ಗೊತ್ತಾ, ಅವನ ಬರ್ತಡೆಗೆ ಎಂತೆಲ್ಲ ಗಮ್ಮತ್ತು ಮಾಡಿದೆ, ಅದಕ್ಕಿಂತ ಜಾಸ್ತಿ ಏನಾದರೂ ಇದು ಮಾಡ್ತಾರಾ ಅಥವಾ ಕಮ್ಮಿ ಮಾಡ್ತಾರಾ ಅಂತ. ಅದರಲ್ಲೂ ಮಕ್ಕಳು ನೋಡಿ ಆ ಥರ ಎಲ್ಲ ಥಿಂಕ್ ಮಾಡ್ತಾರೆ. ಅಂದರೆ ಅವನು ಹೇಳೋದು ನನ್ನ ಬರ್ತಡೆಗೆ ದೊಡ್ಡ ಗಿಫ್ಟ್ ಕೊಡಲಿಲ್ಲ, ಇನ್ನು ಅವನ ಬರ್ತಡೆಗೆ ದೊಡ್ಡ ಗಿಫ್ಟ್ ಕೊಡಬಾರ್ದು, ಆ ಥರ ಎಲ್ಲ. ಅದಕ್ಕೆ ಪ್ಲ್ಯಾನ್ ಮಾಡಿ ಎರಡು ಗಿಫ್ಟ್ ತಂದಿದ್ದೇನೆ ನಾನು. ಮತ್ತು ಈಗ ಇನ್ನು ಟೈಮ್ ಇಲ್ಲ, ಇನ್ನು ಸೀದಾ ಹೋಗಿ ಫಸ್ಟ್ ಸ್ವಲ್ಪ ಕೈಕಾಲು ಮುಖ ತೊಳೆದು ಬಂದು ಫಸ್ಟ್ ಒಂದು ಅಡುಗೆ ರೂಮಿಗೆ ಎಂಟ್ರಾಗಬೇಕು. ಸೊ ಒಂದು ಎಂಟೂವರೆ ಗಂಟೆ ಅಷ್ಟೊತ್ತಿಗೆ ಆಗಲೂ ರೆಡಿ ಆಗಬೇಕಲ್ವಾ. ಇಷ್ಟೆಲ್ಲ ಐಟಮ್ ಆಗುವಾಗ ಅಯ್ಯೋ ಇಷ್ಟೊತ್ತಾಗ್ತದೆ, ಟೆನ್ಷನ್ ಆಗ್ತಾ ಉಂಟು. ಅದರೊಟ್ಟಿಗೆ ನಾನು ಇನ್ನು ಮಾತಾಡ್ತಾ ಕೂತ್ರೆ ಖಂಡಿತ ಬಾಕಿ ಆಗ್ತೇನೆ. ನಾನು ಪ್ರತಿ ಸಲ ಅಷ್ಟೇ ವಿಡಿಯೋ ಮಾಡಲಿಕ್ಕೆ ಶುರು ಮಾಡಿದರೆ ಮಾತಾಡಿಕೊಂಡೇ ಬಾಕಿ ಆಗೋದು, ಹಾಗೆ ನನ್ನ ಕೆಲಸ ಎಲ್ಲ ಪೆಂಡಿಂಗ್ ಆಗೋದು. ಅದೇ ಇನ್ನು ಮೂರು ಐಟಮ್ ಆಗಬೇಕು ನನಗೆ. ನಾನೀಗ ಬೇಗ ಬೇಗ ರೆಡಿ ಮಾಡ್ತೇನೆ. ಆಮೇಲೆ ಸ್ವಲ್ಪ ಒಂದು ಟೇಬಲೆಲ್ಲ ಸೆಟ್ ಮಾಡಬೇಕು. ಅದು ಹೊರಗಡೆ ಹಾಗೇ ಇಟ್ಟದ್ದು, ಅದು ಹೊರಗಡೆ ಉಂಟು, ಇನ್ನು ಮನೆಯವರೆಗೆ ಜಾಗ ಇಲ್ಲಲ್ಲ. ಆ ಟೇಬಲೆಲ್ಲ ಒರೆಸಿ ಅದನ್ನೊಂದು ಕೇಕ್ ಕಟ್ ಮಾಡಲಿಕ್ಕೆ ಒಂದು ರೆಡಿ ಮಾಡಬೇಕು. ಕೇಕ್ ತಂದು ಹೊರಗಡೆ ಇಟ್ಟಿದ್ದೇನೆ. ಇನ್ನು ನಮ್ಮ ಟೈಗ್ ಏನಾದರೂ ಬಂದು ಅದ್ರ ಮೇಲೆ ಹತ್ತಿದರೆ ಕೇಕ್ ಲಗಾಡಿ ಹೋಗ್ತದೆ. ಸೊ ಅದು ಬೇರೆ ಮುನ್ನೂರ ಎಪ್ಪತ್ತು ರೂಪಾಯಿ ಇತ್ತು ಅರ್ಧ ಕೆ ಜಿ ಕೇಕಿಗೆ, ಇವಾಗ ನಾಲ್ನೂರು ರೂಪಾಯಿ ಆಗಿದೆ. ಸೊ ನಾನು ಒಂದು ಕೆ ಜಿ ಅಲ್ಲ ಅರ್ಧ ಕೆ ಜಿ ಕೇಕ್ ತಗೊಂಡೆ, ನಮಗೆ ಮಾತ್ರ ಅಲ್ವಾ, ಎಲ್ಲರಿಗೆ ಹೇಳೋದು ದೊಡ್ಡ ಕೇಕ್ ಬೇಕು. ಮತ್ತು ಅದಕ್ಕೆ ಕಾಲು ಕೆ ಜಿ ಕೇಕ್ ಇದ್ದರೆ ಗ್ಯಾರಂಟಿ ಕಾಲು ಕೆ ಜಿ ತಗೊಳ್ಳೋಳು, ಆದರೆ ಒಂದು ಅರ್ಧ ಕೆ ಜಿ ಇರಲಿ ಅಂತ. ಅಂದರೆ ಇವತ್ತು ತಿನ್ಲಿಕ್ಕಾಗದಿದ್ರು ನಾಳೆ ಮತ್ತೆ ಆಸೆ ಆಗ್ತದೆ. ನೋಡಿ ಬೇಗ ಬೇಗ ರೆಡಿ ಮಾಡ್ತಾ ಇದ್ದೇನೆ. ಆಯಿತು, ಎಲ್ಲ ಐಟಮ್ ಆಗ್ತಾ ಬಂತು. ಸೊ ಇದೊಂದು ಬಂದು ಟೊಮೆಟೊ ಬೇಳೆ ಸಾಂಬಾರು ಮಾಡಿಟ್ಟಿದ್ದೇನೆ, ಇದು ಅನ್ನದ ಜೊತೆ ತಿನ್ನಲಿಕ್ಕೆ ಅಂತೇಳಿ. ಮತ್ತು ಇದಕ್ಕೆ ಒಂದು ಒಗ್ಗರಣೆ ಹಾಕಲಿಕ್ಕೆ ಬಾಕಿ ಉಂಟು. ಮತ್ತು ಕಬಾಬ್ ನೋಡ್ಬೋದು, ಬೇಯ್ತಾ ಉಂಟು. ನಾನು ಪೀಸೆಲ್ಲ ಸಣ್ಣ ಮಾಡಲಿಕ್ಕೆ ಹೋಗಲಿಲ್ಲ, ಹಾಗೆ ಅಷ್ಟು ಇದ್ದದನ್ನೇ ಮಿಕ್ಸ್ ಮಾಡಿಟ್ಟಿದ್ದೇನೆ. ಮತ್ತು ಒಂದು ಸ್ವಲ್ಪ ನೋಡಿ ಎಷ್ಟು ಉಳೀತು ಕಬಾಬ್. ಇವತ್ತು ರಾತ್ರಿಗೆ ನಮಗೆ ಅಷ್ಟು ಸಾಕು ಅಂತ. ಮತ್ತು ಅದ್ರ ಜೊತೆ ನೋಡ್ಬೋದು, ಇದು ಬಿರಿಯಾನಿಗೆ ಅಂತೇಳಿ ಇಷ್ಟು ಪೀಸ್ ತೆಗೆದಿಟ್ಟಿದ್ದೇನೆ. ಆಮೇಲೆ ಇಲ್ಲಿ ಎಂತ ಅದಕ್ಕೆಲ್ಲ ಬೇಕು ಐಟಮು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು ಆಗಿರ್ಬೋದು, ಮತ್ತು ಇದು ಚಕ್ಕೆ ಲವಂಗ ಪ್ಯಾಕ್ ನಾನು ಯೂಸ್ ಮಾಡ್ತೇನೆ. ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ನೋಡ್ಬೋದು ಇಲ್ಲಿ ಬಾಸ್ಮತಿ ಅಕ್ಕಿ, ತುಪ್ಪ ಎಲ್ಲ ಇಟ್ಕೊಂಡಿದ್ದೇನೆ. ಈಗ ನನಗೆ ಇದು ಕಬಾಬ್ ಆಗಬೇಕು ಇಟ್ಕೊಂಡಿದ್ದೇನೆ. ಈಗ ವಿಷಯ ಎಂತಾಗಿದೆ ಗೊತ್ತುಂಟಾ, ನನ್ನ ಹತ್ರ ಕುಕ್ಕರ್ ಒಂದೇ ಇರೋದು. ಈ ಒಂದು ಕುಕ್ಕರಲ್ಲೇ ನನಗೆ ಎಲ್ಲವೂ ಆಗಬೇಕು ಈಗ. ಅದಕ್ಕೆ ಈಗ ಇಲ್ಲಿ ಟೊಮೆಟೊ ಬೇಳೆ ಸಾಂಬಾರು ಮಾಡಿಟ್ಟಿದ್ದೇನೆ ಅಲ್ವಾ, ಇದು ಇವಾಗ ನೋಡಿ ಗ್ಯಾಸ್ ಹೋಗಲಿಲ್ಲ, ಓ ಸ್ವಲ್ಪ ಆಯಿತು ಹೋಯ್ತು ಕಾಣಬೇಕು. ತೆಗೆದು ಮತ್ತೆ ಈ ಪಾತ್ರೆಗೆ ನೋಡಿ, ಮಣ್ಣಿನ ಪಾತ್ರೆ, ನಾನು ಜಾಸ್ತಿ ಮಣ್ಣಿನ ಪಾತ್ರೆ ಯೂಸ್ ಮಾಡೋದು, ಅದಕ್ಕೆ ಹಾಕಿ ಒಂದು ಒಗ್ಗರಣೆ ಕೊಟ್ಟು ಅದರಲ್ಲಿ ಇಡಬೇಕು. ಮತ್ತು ಅದರಲ್ಲಿ ಮತ್ತೆ ಅದೇ ಕುಕ್ಕರಲ್ಲಿ ನಾನು ಬಿರಿಯಾನಿ ಮಾಡಬೇಕು. ಅದಕ್ಕೆ ಇವಾಗ ಕಾಯ್ತಾ ಇದ್ದೇನೆ. ನೋಡಿ ನನ್ನ ಕಬಾಬು ಬೆಂದಿದೆ. ಇದನ್ನು ಈಗ ತೆಗೆದು ಬೇರೆ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡುವ.
You're pulling all my walls down. I've never been exposed like this before. I'm good at shutting you out. I've always had a way of keeping closed. Beating, hiding, I've been calling out your name from the darkness, thinking it's too late. If you're finding I've been too much on your plate, I'll keep hiding, calling out your name.
Finally ನಾವಿವಾಗ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೇವೆ. ಸೊ ಸಣ್ಣ ಮಟ್ಟಕ್ಕೆ, ತುಂಬ ದೊಡ್ಡದಲ್ಲೇನಿಲ್ಲ ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ಯಾಕಂದರೆ ನಾನು ಈ ಖುಷಿ ಕೂಡ ಸಿಗುತ್ತೆ ಅಂತ ನನ್ನ ಕನಸು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಸೊ ಒಂದು ಏಳು ವರ್ಷಕ್ಕೆ ಹಿಂದೆ, ಅಂದರೆ ನಾನು ನನ್ನ ಪ್ರೆಗ್ನೆಂಟ್ ಇರುವ ಟೈಮಲ್ಲಿ ಇವು ನನ್ನ ಹೊಟ್ಟೆಯಲ್ಲಿ ಉಳಿತಾನೋ ಇಲ್ವೋ ಅನ್ನೋದು ಕೂಡ ನನಗೆ ಡೌಟ್ ಇತ್ತು. ಸೊ ಈ ಮಗುವನ್ನ ನಾನು ಕೈಗೆ ಸಿಗ್ತದೋ ಇಲ್ವೋ, ಅಂದರೆ ನಾನು ಇದನ್ನು ಕಣ್ಣಲ್ಲಿ ನೋಡ್ತೇನೋ ಇಲ್ವೋ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಅನ್ನೋ ಒಂದು ಡೌಟಲ್ಲಿ ಇತ್ತು ನನಗೆ. ಅಂದರೆ ಅಷ್ಟು ಕಷ್ಟ ಇತ್ತು ನನಗೆ ಆ ಟೈಮಲ್ಲಿ. ಮಗು ಉಳಿಯುವಂಥ ಚಾನ್ಸ್ ಯಾವುದೂ ಇರಲಿಲ್ಲ. ಸೊ ಡಾಕ್ಟ್ರ್ ಕೂಡ ಅದೇ ಹೇಳ್ತಾಯಿದ್ರು, ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೋತಾ ಇದ್ದೀರಾ, ಟೆನ್ಷನ್ ಕಮ್ಮಿ ಮಾಡ್ಕೊಳ್ಳಿ, ಟೆನ್ಷನ್ ಕಮ್ಮಿ ಮಾಡ್ಕೊಳ್ಳಿ ಅಂತ. ಸೊ ಆದರೂ ಕೂಡ ಒಂದು ಇಪ್ಪತ್ತ ನಾಲ್ಕು ದಿವಸ ಮುಂಚೆನೇ ಡೆಲಿವರಿ ಆಯಿತು ನನಗೆ. ಪ ಅದೃಷ್ಟವಶಾತ್ ಏನಪ್ಪ ಅಂದರೆ ನನ್ನ ಮಗು ಆರೋಗ್ಯವಾಗಿದ್ದ. ಆ ಡೆಲಿವರಿ ಟೈಮಲ್ಲಿ ನಾನು ಅನ್ಕೋತಾ ಇದ್ದೆ ಸ್ವಲ್ಪ ಬೇಗನೆ ಡೆಲಿವರಿ ಆಗ್ತಾ ಉಂಟು, ಮಗುಗೆ ಹೇಗೆ ಮಗು ಹೇಗೆ ಸರಿ ಇರ್ಬೋದಾ ಅಥವಾ ಏನಾದ್ರು ಸಮಸ್ಯೆ ಆಗಿರ್ಬೋದಾ ಅಂತ. ಮತ್ತು ದೇವರು ಎಲ್ಲ ನೋಡಿ ಅದೇನು ಹೇಳ್ತಾರಲ್ವ, ಎಲ್ಲರೂ ಕೈ ಬಿಟ್ಟಾಗ ದೇವರು ನಮ್ಮ ಕೈ ಹಿಡಿತಾರೆ ಅಂತ, ಅದು ನನ್ನ ಲೈಫಲ್ಲಿ ನಿಜ ಆಯಿತು. ಒಂದೊಂದು ಸಲ ಕೂತ್ಕೊಂಡು ಯೋಚನೆ ಮಾಡುವಾಗ ತುಂಬ ಬೇಜಾರಾಗುತ್ತೆ. ಅಂದರೆ ಅಷ್ಟೊಂದು ಕಷ್ಟಗಳನ್ನು ಅನುಭವಿಸಿಕೊಂಡು ಇವತ್ತು ಈ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಖುಷಿಯನ್ನು ನಾನು ಅನುಭವಿಸ್ತಾ ಇದ್ದೀನಿ. ಆದರೂ ಎಲ್ಲೋ ಒಂದು ಕಡೆ ಭಯ ನನಗೆ, ಈ ಖುಷಿ ಹೀಗೇ ಇರುತ್ತಾ ಅಥವಾ ಮುಂದೆ ಮತ್ತೊಂದು ದೊಡ್ಡ ಕಷ್ಟ ಎದುರಾಗುತ್ತಾ ಅಂತ. ಬರೀ ಕಷ್ಟಗಳನ್ನು ನೋಡ್ತಾ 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 ಬಂದವಳು ನಾನು. ಹಾಗೆ ಆ ಒಂದು ನೋವಿನ ಒಂದು ನೋವೇ ನಮ್ಮ ಒಳಗಿರುತ್ತೆ ನೋಡಿ, ಅದು ಅದರ ಒಂದು ಭಯ ಹಾಗೇ ಇರುತ್ತೆ ನಮಗೆ, ಮುಂದೇನಾದರೂ ನೆಕ್ಸ್ಟ್ ಹೀಗೆ ಆಗ್ಬೋದಾ ಆಗ್ಬೋದಾ ಅಂತ. ಆದರೆ ದೇವರಿದ್ದಾರೆ, ಎಲ್ಲ ದೇವ್ರು ನೋಡ್ಕೋತಾರೆ ಅಂಥೇಳಿ ಅವ್ರ ಮೇಲೆ ಯಾವತ್ತೂ ನಾನು ಭಾರ ಹಾಕಿ ನಾನು ಹಗೂರವಾಗಿದ್ದೇನೆ. ಅಂದರೆ ಹುಟ್ಟಿಸಿ ಹುಟ್ಟಿಸಿದ ದೇವರು ನಮ್ಮನ್ನು ಹುಲ್ಲು ಮೇಯಿಸೋದಿಲ್ಲ ಅಂತ ಹೇಳ್ತಾರಲ್ವ, ಹಾಗೆ ಹುಟ್ಟಿಸಿದ ದೇವರು ನಮ್ಮ ನಮಗೆ ಏನಾದರೂ ಕಷ್ಟ ಬಂದಾಗ ಅದನ್ನು ಎದುರಿಸುವ ಶಕ್ತಿಯನ್ನು ಕೂಡ ಕೊಟ್ಟಿರ್ತಾರೆ. ನಾನು ಇಷ್ಟರವರೆಗೆ ಎಲ್ಲವನ್ನು ಎದುರಿಸ್ಕೊಂಡು ಬಂದಿದ್ದೇನೆ. ಇವಾಗ ನೋಡಿ ಒಂದು ಹಂತಕ್ಕೆ ಖುಷಿಯಾಗಿದ್ದೇನೆ. ಅದನ್ನು ಖುಷಿಯಾಗಿದ್ದೇನೆ ಅಂತ ಹೇಳ್ಕೊಳ್ಳೋಕ್ಕೂ ಭಯ, ಎಲ್ಲಿ ಕೆಟ್ಟ ಜನಗಳ ಕೆಟ್ಟ ದೃಷ್ಟಿ ನನ್ನ ಮೇಲೆ ಬಿದ್ದುಬಿಡುತ್ತೋ, ಮತ್ತೆ ನನ್ನ ಲೈಫು ಹಿಂದಿನ ಥರ ಆಗೋಗುತ್ತೋ ಅಂತ.
ಆದರೂ ದೇವರಿದ್ದಾರೆ ಅಲ್ವಾ, ಅದು ಖುಷಿ. ನಮ್ಮ ರಾಯರು ನಾನು ನಂಬುವಂಥ ಕೊರಗಜ್ಜ ನನ್ನನ್ನು ಯಾವತ್ತೂ ಕೈ ಬಿಡಲ್ಲ ಅಂತ ಧೈರ್ಯ ಇದೆ ನನಗೆ. ಇವತ್ತು ನೋಡಿ, ಇವತ್ತು ನಾನು ಖುಷಿ ಖುಷಿಯಾಗಿ ನನ್ನ ಮಗನ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ನನ್ನ ಒಂದು ಉಳಿತಾಯದ ದುಡ್ಡಲ್ಲಿ ನನ್ನ ಶ್ರೇಯುಗೆ ನಾನು ರಿಮೋಟ್ ಕಂಟ್ರೋಲ್ ಕಾರ್ ಬೇಕು ಅಂತ ಕೇಳ್ತಾ ಇದ್ದ, ಹಾಗೆ ಅದನ್ನು ಕೊಡಿಸಿದೆ. ಹಾಗೆ ದೊಡ್ಡವನು ನೆಲದ ಮೇಲೆ ಕೂತ್ಕೊಂಡು ಉದ್ದಕ್ಕೆ ಚಾಚ್ಕೊಂಡು ಮಲ್ಕೊಂಡು ಅವನು ಬರಿತಾ ಇದ್ದ, ತುಂಬ ಕಷ್ಟ ಆಗ್ತಿತ್ತು ಅವನಿಗೆ. ಹಾಗಾಗಿ ಅವನಿಗೊಂದು ಕೂತ್ಕೊಂಡು ಬರೆಯುವಂಥ ಸ್ಟಡಿ ಟೇಬಲ್ನ ಕೊಡಿಸಿದೆ. ಹಾಗೆ ಮಕ್ಕಳ ಖುಷಿ ನೋಡಿ ನಾನು ಖುಷಿ ಪಟ್ಟೆ. ಇವತ್ತಿನ ದಿನ ನಂದು ಹೀಗೆ ಕಳೆಯಿತು.